Hi, hello, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಕ್ಚುಲಿ ಬೆಳಗ್ಗೆ ಎದ್ದಾಗ ಕಂಡಿದ್ದು ಹೀಗೆ. traditional day ಇದೆ, traditional ಡೇಗೆ ರೆಡಿ ಆಗಿದ್ದು ಹೀಗೆ. ಅದೇ ರೆಡಿಯಾಗಿ ಹೇಗೆ ಕಾಣಿಸ್ತಿದ್ದೀನಿ ಹಾಗೆ ಕಮೆಂಟ್ ಮಾಡಿಬಿಡಿ. ಸೊ ಕಾಲೇಜ್ ಕಡೆ ಹೊರಟಿದ್ದು, ನನ್ನ ಮಾರ್ನಿಂಗ್ ರುಟೀನ್ ಏನಿರುತ್ತೆ ಅದೆಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೋಗ್ತಿದ್ದಂಗೆ ಎಲ್ಲ ಆಲ್ರೆಡಿ ಫೋಟೋಶೂಟಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಈ ಕಡೆ ಸೀನಿಯರ್ಸು, ನಮ್ಮ ಪ್ರೊಫೆಸರ್ಸು, ಪ್ರೊಫೆಸರ್ಸ್ ಅಲ್ಲ ಪ್ರೊಫೆಸರ್ಗಳು, ನನ್ನ ಕ್ಲಾಸ್ಮೇಟ್ಸು <clears throat> ಎಲ್ಲರೂ ಕೂಡ ಫೋಟೋಸ್ ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಬಟ್ ನಾವೇ ಲೇಟ್ ಅಂತ ಅಲ್ಲ, ಅಲ್ಲಿ ಹೋಗಿ ಒಂದಷ್ಟೊತ್ತು ನಾನು ರೂಮಲ್ಲಿ ಕೂತ್ಕೊಂಡು ಆಮೇಲೆ ಈ ಕಡೆ ಬಂದೆ. ಸೊ ಆಲ್ರೆಡಿ ತಗೋತಾ ಇದ್ರು. ಇನ್ನೇನು ವೆಲ್ಕಮಿಗೆ ರಂಗೋಲಿ ಇದ್ದಿದ್ದು ಹೀಗೆ, ತೋರಣ ಕಟ್ಟಿ ನಮ್ಮ ಕ್ಲಾಸ್ ರೂಮ್ಗಳನ್ನು ರೆಡಿ ಮಾಡಿದ್ದು ಹೀಗೆ. ಸೀನಿಯರ್ಸ್ ಅಂದರು ಕಂಪ್ಲೀಟಾಗಿ ಡೆಕೋರೇಟ್ ಮಾಡಿದರು. ಆ್ಯಕ್ಚುಲಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ತುಂಬ ಜಾತ್ರೆ ಜಾತ್ರೆ ಎಲ್ಲ ರೆಡಿ ಮಾಡೋಕ್ಕೆ ಬಿಡಲ್ಲ. ಯಾಕಂದರೆ ಎಲ್ರಿಗೂ ಒಂದೇ ಥರ ಸಿಚುವೇಶನ್ಸ್ ಇರಲ್ಲ. ಕೆಲವೊಬ್ಬರಿಗೆ ಕಷ್ಟ ಇರ್ಬೋದು, ಕೆಲವೊಬ್ಬರು ಕೊಡೋ ಥರ ಇರ್ಬೋದು. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಮಿನಿಮಮ್ ಅಮೌಂಟಲ್ಲಿ ಅಷ್ಟೇ ಫಂಕ್ಷನ್ಸ್ಗಳನ್ನ ಮಾಡಬೇಕು.
ತಡಿ ಒಂದು ನಿಮಿಷ, ಒಂದೇನೋ.
ಇದು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಫಾಲೋ ಮಾಡೋಂಥ ರೂಲ್ಸ್ಗಳು. ಸೊ ಎಲ್ಲ ಫೋಟೋ ತೊಗೊಂಡಾಯಿತು. ತೊಗೊಂಡಾದ್ಮೇಲೆ ಇನೋಗ್ರೇಷನ್ಗೆ ಎಲ್ಲಪ್ಪ ಅಂತ ಅಂದರೆ ಕುವೆಂಪು ಸ್ಟ್ಯಾಚುಗೆ ಫ್ಲವರ್ಸ್ ಹಾಕೋದ್ರ ಮುಖಾಂತರ ಆ ಪ್ರೋಗ್ರಾಮ್ನ ಇನಾಗ್ರೇಟ್ ಮಾಡಿದ್ದು. ಇದು ಯಾವುದೇ ಒಂದು ಪ್ರೋಗ್ರಾಮ್ ಆದರೂ ಅಷ್ಟೇ, ಫಸ್ಟು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನೇ ಒಂದು ಪ್ರೋಗ್ರಾಮ್ ಆಗ್ತಾಯಿದೆ ಅಂದರೂ ಸಹ ಕುವೆಂಪು ಸ್ಟ್ಯಾಚುಗೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ <clears throat> next ನಮ್ಮ ಕಾರ್ಯಕ್ರಮಗಳನ್ನ ಆರಂಭ ಮಾಡ್ತೀವಿ. ಎಲ್ಲ ಹೇಗೆ ಕಾಣಿಸ್ತಿದ್ದಾರೆ traditional day ಅಂದರೆ ಅಂತ ಅಂದ್ಬಿಟ್ಟು ಅಪರೂಪಕ್ಕೆ ಎಲ್ಲರನ್ನೂ ಸ್ಯಾರಿಲಿ ನೋಡೋ ಮಜಾನೇ ಬೇರೆ ಅಲ್ವಾ. ಸ್ಟ್ಯಾಚುಗೆ ಎಲ್ಲ ಪುಷ್ಪಾರ್ಚನೆ ಮಾಡಿ ನಾವು ಮತ್ತೆ ಕ್ಲಾಸ್ ರೂಮ್ಸ್ಗಳ ಹತ್ರ ಹೊರಟ್ವಿ. ಸೀನಿಯರ್ಸ್ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ರು. <clears throat> ನಾವು ಪ್ರೊಫೆಸರ್ಗಳಿಗೆಲ್ಲ welcome ಮಾಡ್ಲಿಕ್ಕಂತ ಸೈಡಲ್ಲಿ ನಿಂತ್ಕೊಂಡಿದ್ವಿ. ಸೊ ಏನು ಪ್ಲ್ಯಾನ್ ಮಾಡಿದ್ದು ಅಂದರೆ ಕಂಕಣ ಕಟ್ಟೋಕ್ಕೆ, ಅಂದರೆ ಸರ್ಗಳು, ಲೆಕ್ಚರ್ಸ್ಗಳು, ಪ್ರೊಫೆಸರ್ಗಳಿಗೆಲ್ಲ ಕಂಕಣ ಕಟ್ಟೋದ್ರ ಮೂಲಕ ಅವ್ರನ್ನ welcome ಮಾಡಿದ್ದು. ಕ್ಲಾಸ್ ರೂಮ್ ಒಳಗಡೆ ಎಲ್ಲ ಹೇಗಿದೆ ನೋಡಿ. ಎಲ್ರಿಗೂ ಕಂಕಣ ಕಟ್ಟಿ ಟ್ರೆಡಿಷ್ನಲ್ ಆಗಿ ನಮ್ಮ ಭಾರತೀಯ ಅನ್ನೋಕ್ಕಿಂತ ನಮ್ಮ ಸಂಸ್ಕೃತಿಯ ಪ್ರಕಾರದಲ್ಲಿ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಕ್ಕಂತ ಇದು ಮಾಡಿದ್ದು. ಬಟ್ ಚೆನ್ನಾಗಿತ್ತು. ಇದೊಂಥರ ಎಲ್ಲ ಖುಷಿ ಖುಷಿ ವಿಚಾರ ಅದು. ಕಾಲೇಜಲ್ಲಿ ಈ ಥರ ಕಂಕಣ ಕಟ್ಕೊಂಡು ಎಲ್ಲರೂ ಈ ಉಡುಗೆ ತೊಡುಗೆಯಲ್ಲಿ ನೋಡೋದು, ನಮ್ಮ ಭಾರತ ಏನು ಫೇಮಸ್ ಅನ್ನೋದೇ ಅದಕ್ಕೆ. Because ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬೇಕು ಅನ್ನೋದೇ ನಮ್ಮ ಭಾರತದ ಇಂಟೆನ್ಷನು. ಆ್ಯಕ್ಚುಲಿ ನಾವು ಕರೆಯೋದು ಕೂಡ ಹಾಗೇ, ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವಂತಹ ಭಾರತ. ಸೊ ಅಲ್ಲಿ ಏನು ಅವರಿಗೆ ಕಂಕಣ ಕಟ್ಟಿದ್ರು, ನಮಗೆ ಹಣೆಗೆ ಕುಂಕುಮ ಇಡೋದ್ರ ಮೂಲಕ welcome ಮಾಡಿದ್ರು.
ಇದು ನಮಗೋಸ್ಕರ.
ವಿವಿಧತೆಯಲ್ಲಿ ಏಕತೆ ಅಂದ್ವಲ್ಲ, ಬಟ್ ಇವಾಗ ಏನೇನೋ ಮಾಡ್ತಿದ್ದಾರೆ ರಾಜಕೀಯ ಕ್ಷೇತ್ರಗಳಿಂದ. ಬಟ್ ನಾವು ಖುಷಿಯಾಗಿದ್ದೀವಿ, ಆ ವಿಚಾರ ಇಲ್ಲಿ ಮಾತಾಡೋದು ಬೇಡ. ಹೇಗಿದೆ ಎಲ್ಲ ನೋಡಿ, ಹುಡುಗಿರೆಲ್ಲ ಏನು ಚೆನ್ನಾಗಿದ್ದಾರಲ್ಲ, ಎಲ್ಲ ಮದುಮಕ್ಕಳು ಮದುಮಗಳು ಥರ ಕಾಣಿಸ್ತಿದ್ದಾರೆ. ಅವ್ರ ಸೀನಿಯರ್ಸ್ ಅವರೆಲ್ಲ. ಫಸ್ಟಲ್ಲಿದ್ದವ್ರು ಸೃಷ್ಟಿ ಅಕ್ಕ, ಕುಂಕುಮ ಇಡ್ತಿರೋರು ನಯನಕ್ಕ, ಆ ಕಡೆ ಕವನಕ್ಕ ಅವರೆಲ್ಲ ಇದ್ದರು. ಸೊ ಇನ್ನೇನು ಪ್ರೋಗ್ರಾಮ್ ಆರಂಭ ಆಗತ್ತೆ ಅನ್ನೋ ಟೈಮಲ್ಲಿ ನಮ್ಮ ಸುಮನ್ ಅವರೇನಿದ್ದಾರೆ ಅವರು ಆ್ಯಂಕರಿಂಗ್ ಮಾಡಿದರು. ಆಮೇಲೆ ಎರಡು ಟೀಮಾಗಿ ಡಿವೈಡ್ ಮಾಡಿಬಿಟ್ಟು ಸರಿಗಮಪ ಆಡಿಸಿದ್ರು. ಆಮೇಲೆ ಲೆಕ್ಚರ್ಸ್ಗಳಿಗೆ ಗೇಮ್ಸ್ಗಳು ಇದೆಲ್ಲ ಇತ್ತು. ಸರಿಗಮಪನೂ ಇತ್ತು. ಆಮೇಲೆ ನಮ್ಮ ಪ್ರೊಫೆಸರ್ಗಳು ಕೂಡ ಹಾಡೆಲ್ಲ ಹೇಳಿದರು. ಇವ್ರು ಆ್ಯಕ್ಚುಲಿ ಮಲಯಾಳಿ ಅವರು, ಅಂದರೆ ಕೇರಳದವರು ಸರು. ಇಲ್ಲಿ ಕನ್ನಡ ಕಲಿತು ನಮಗೆಲ್ಲ ಟೀಚ್ ಮಾಡ್ತಾರೆ. ಸೊ ಇಲ್ಲಿ ಎರಡು ಟೀಮ್ ಮಾಡಿದರು ಸರಿಗಮಪಕ್ಕೋಸ್ಕರ. ಅದಕ್ಕಂತ ಆ ಕಡೆ ಒಂದು ಸ್ವಲ್ಪ ಜನ, ಈ ಕಡೆ ಒಂದು ಸ್ವಲ್ಪ ಜನ ಕೂತಿದ್ದೀವಿ. ಅದೆಲ್ಲ ಸರಿಗಮಪ ಎಲ್ಲ ಆದಮೇಲೆ, ಸಾರಿ, ಆ ಸರಿಗಮಪ ಅಲ್ಲ, ಅಂತಾಕ್ಷರಿ ಎಲ್ಲ ಆದಮೇಲೆ ಪ್ರೊಫೆಸರ್ಗಳೆಲ್ಲ ಹಾಡು ಹೇಳಿದ್ರು. ಭಾರ್ಗವಿ ಸಿಂಗಿಂಗಲ್ಲಿ ಎಕ್ಸ್ಪರ್ಟು, ಅವಳು ಹಾಡು ಹೇಳಿದ್ರು. ಆಮೇಲೆ ಸೀನಿಯರ್ಸು ಸರ್ಗಳಿಗೆ ಕೆರೆ ದಡ ಎಲ್ಲ ಆಟ ಆಡಿಸಿದ್ರು, ಚೆನ್ನಾಗಿತ್ತು. ನೋಡಿ ಏನು ಚೆನ್ನಾಗಿದೆ ಅಲ್ಲ, ಎಲ್ರಿಗೂ ಈ ಥರ ಆಟ ಆಡ್ಸೋದು ಮಜಾ ಮಜಾ ಇರುತ್ತೆ. ಪ್ಲಾನ್ಗಳೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ರು. ಕೆರೆ ದಡ, ಕೆರೆ ದಡ, ಕೆರೆ ದಡ. ಸರ್ಗಳ ಆಟನ ಹಂಗೆ ಎಂಜಾಯ್ ಮಾಡಿ, ಚೆನ್ನಾಗಿರುತ್ತೆ ಆಯಿತಾ. ಇಷ್ಟು ಸ್ಪೇಸ್ ಕೊಡಬಾರ್ದು, ಕೊಡ್ತಾ ಇದ್ದೀನಿ, ನೀವೆಲ್ಲ ನೋಡಿ ಖುಷಿ ಪಡಲಿ ಅಂತ. ಇದು ಆ್ಯಕ್ಚುಲಿ ನಾವೆಲ್ಲ ಕುವೆಂಪು ಸ್ಟ್ಯಾಚು ಹತ್ರನೇ ಫೋಟೋ ತಕ್ಕೊಂಡಿದ್ದು. ಆಮೇಲೆ ನಮಗೆ ಹೆಂಗೆ ಆ್ಯಕ್ಟಿವಿಟೀಸ್ ಕೊಡಿಸಿದ್ರು ಅಂದರೆ, ಆ ಕಡೆ ಟೀಮವರು ಒಂದು ಮೂವಿ ನೇಮ್ ಹೇಳಬೇಕು, ಈ ಕಡೆ ಟೀಮವರು ಅದನ್ನು ಗೆಸ್ ಮಾಡಿ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಹೇಳೋ ಥರ. ಅಂದರೆ ಆ ಗೇಮು ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ.
ಆಯ್ತು, 20 ಸೆಕೆಂಡ್ಸ್ ಆಯ್ತು.
ಈ ಟೀಮಿಂದ ಒಬ್ಬರು, ಆ ಟೀಮಿಂದ ಒಬ್ಬರು ಅಂತ ಅಂದ್ಬಿಟ್ಟು
8, 7, 6,
ಇದನ್ನು ಎಲ್ಲ ಮಾಡೋದಾಯಿತು. ಚೆನ್ನಾಗಿತ್ತು ಎಲ್ಲ traditional day, ಮಜಾ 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 ಇತ್ತು. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇವಳು ನಮ್ಮ ಕ್ಲಾಸಿನ ಪುಟ್ಟ ಮಗು ರಕ್ಷಿತಾ, ಮಗು ಮಗು ಅಂತಲೇ ನಾವೆಲ್ಲ ಕರಿತೀವಿ. ಎಲ್ಲ ಹಳೆ ಕಾಲದ ಮೂವೀಸ್ ಎಲ್ಲ ಹೇಳಕೊಡ್ತಿದ್ರಪ್ಪ. ಎಷ್ಟೊಂದು ಹಳೆ ಕಾಲದ ಮೂವೀಸ್ ಗೊತ್ತೇ ಇಲ್ಲ ಅದರಲ್ಲಿ.
Count down.
ಇದು ಯಾವುದು ಯಾವುದೋ ಹೇಳಿದ್ರಪ್ಪ.
ಓ, 27 ಸೆಕೆಂಡ್ಸ್ ಆಯಿತು, 30 ಸೆಕೆಂಡ್ಸ್ ಆಯಿತು. Count down.
ಚೆನ್ನಾಗಿತ್ತು ಎಲ್ಲನೂ.
10, 9, ma'am.
ಅದಕ್ಕೆ ನನಗೇನಂದರೆ ಇವಾಗೆಲ್ಲ ನಾವು ಕಲ್ಚರ್ ಹೇಗೆ ಚೇಂಜ್ ಆಗ್ತಿದೆ ಅಂದರೆ ಎಲ್ಲ ವೆಸ್ಟರ್ನ್ ಕಲ್ಚರಿಗೆ ನಾವು ಶಿಫ್ಟ್ ಆಗ್ತಾ ಇದ್ದೀವಿ.
ಎಷ್ಟು ನಿಮಿಷಕ್ಕೆ ಮ್ಯಾಮ್? 2 ನಿಮಿಷಕ್ಕೆ. ನಮ್ಗೆ 2 ನಿಮಿಷ ಆಯ್ತು ಆಲ್ರೆಡಿ.
ನಮ್ಮ ಪರಿಸ್ಥಿತಿಗಳು ನೋಡಿರಿ ಹೆಂಗಾಗ್ಬಿಟ್ಟಿದೆ.
ನಮಗೆಲ್ಲ
ಟ್ರೆಡಿಷ್ನಲ್ ಡೇನೇ ಒಂದು ಡೇ ಆಗಿ ಸೆಲೆಬ್ರೇಟ್ ಮಾಡುವಂಥ ಪರಿಸ್ಥಿತಿಗೆ ಬಂದಿದ್ದೀವಿ ಅಂದರೆ ಎಲ್ಲೋ ಒಂದು ಕಡೆ ಅಂದರೆ ಏನು, ನಮ್ಮ ಕಲ್ಚರ್ನ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಒಂದು ದಿನ ಮಾಡ್ತಿದ್ದೀವಿ ಅನ್ನೋ ರೀತಿ ಇದು ಏನು ಸೆಲೆಬ್ರೇಟ್ ಮಾಡೋ ಥರ ಆಗ್ತಿದೆ. ನೋಡಿರಿ, ಇವಾಗಿನ ಕಾಲದಲ್ಲಿ ಕಲ್ಚರ್ ಡೇ ಅಂತ ಮಾಡಬೇಕು ಅಂದರೆ ನಮ್ಮ ಸಂಸ್ಕೃತಿ ಎಷ್ಟು ಹಾಳಾಗಿದೆ ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ.
ಗೊತ್ತಿಲ್ಲ.
ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಆದಮೇಲೆ ಕೊನೆಗೆ ಊಟದ ಟೈಮ್ ಆಗಿತ್ತು, 1:30 ಆಗಿತ್ತು. 1:30 ಅಷ್ಟೊತ್ತಿಗೆ ಬಂದು ಕೂತಿದ್ದು ಹೀಗೆ.
ತಿರ್ಗಿ ಒಂದು ಪಕ್ಷ ಹೊಡಿಬೇಕು.
ಅಡುಗೆನೂ ಎಲ್ಲ ಅದೇ ಉಪ್ಪಿನಕಾಯಿ, ವಡೆ, ಕೋಸಂಬರಿ, ಕಾಳು ಪಲ್ಯ, ಹೋಳಿಗೆ, ಅಕ್ಕಿ ರೊಟ್ಟಿ, ಆಮೇಲೆ ಅದಕ್ಕೆ ಎಂತ ಸಾಗು, ಹೋಳಿಗೆಗೆ ಮತ್ತು ರಸಾಯನ, ಚಿತ್ರಾನ್ನ, ಆಮೇಲೆ ರೈಸ್, ಸಾಂಬಾರು ಎಲ್ಲನೂ ಕೂಡ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ದಾಯಿತು. ಚೆನ್ನಾಗಿತ್ತು ಎಲ್ಲನೂ. ಎಲ್ಲ ಸೀನಿಯರ್ಸೇ ಸರ್ವ್ ಮಾಡ್ತಾಯಿದ್ರು.
ನಿನ್ನ ಮದ್ವೆಗೆ ಬರ್ತೀವಿ ಇಲ್ಲ ಹಾಕ.
ಆಮೇಲೆ ಅವರು ಬಂದು ಊಟ ಕೊಟ್ಟಿದ್ದು, ಆಮೇಲೆ
ಮ್ಯಾಮ್, ಅವಾಗ ಬೇರೆಯವ್ರು ಬಡಿಸ್ತಾರೆ ಮ್ಯಾಮ್. ಇಲ್ಲ,
ನಾವು ಅವರಿಗೆ ಬಡಿಸಿದ್ದು.
ನನಗೆ ತಿನ್ನಿಸ್ಬೇಡ.
ಬಾಳೆ ಎಲೆಯಲ್ಲಿ ಊಟ ನೋಡೋದೇ ಒಂಥರ ಮಜಾ ಅಲ್ಲ. ಚಿತ್ರಾನ್ನ ಆಯಿತು. ಚಿತ್ರಾನ್ನ ಆದಮೇಲೆ ರೈಸ್ ಹಾಕಿದರು. ಅದನ್ನೇ ಎರಡು ಪಾರ್ಟಾಗಿ ಡಿವೈಡ್ ಮಾಡಿ ಒಂದೇ ಸಲಕ್ಕೆ ರಸಮು ಮತ್ತು ಗಟ್ಟಿ ಸಾಂಬಾರು ಎರಡೂ ಕೂಡ ಹಾಕ್ಸ್ಕೊಂಡು ಊಟ ಮಾಡಿದ್ದು.
ನನಗೂ ಸೇಮ್.
ಎಲ್ಲ ಅಡುಗೆ ಮಾತ್ರ ಮಸ್ತಾಗಿ ಬೊಂಬಾಟಾಗಿತ್ತು. ಹಬ್ಬದ ಅಡುಗೆ ಅಲ್ವಾ, ಎಷ್ಟೇ ಆದರೂ ಚೆನ್ನಾಗಿರಲೇಬೇಕು.
ಇದಂತ ಮ್ಯಾಮ್, ನನಗೆ ಟ್ರಾನ್ಸ್ಫರ್ ಆಗಿದ್ದ.
ಕೊನೆಗೆ ಫೈನಲ್ ಬೀಡ, ಬಾಳೆಹಣ್ಣು ಆ ಥರ ಎಲ್ಲ ಇತ್ತು. ಎಲ್ಲ ನಾವು ಕೂತಿದ್ದ ಟೈಮಲ್ಲಿ ವೀಡಿಯೋ ಮಾಡಿದರು. ಹೆಂಗಿದೆ ಅಲ್ಲ, ಈ ಥರ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋ ಮಜಾನೇ ಬೇರೆ ಬಿಡಿ. ಇನ್ನೇನು ನೆಕ್ಸ್ಟ್ ಇನ್ನೊಂದು traditional day ನಮಗೆ ಸಿಗತ್ತೆ. ಆಮೇಲೆ ಔಟ್ಪುಟ್ಟಾಗಿ ಯಾರ್ಯಾರು ಎಲ್ಲಿ ಹೋಗ್ತೀವೋ ಏನೋ. ಗಾಯ್ಸ್, ಇವಾಗ ನಾನು ಮಾತಾಡಲ್ಲ, ಯಾಕೆ ಗೊತ್ತಾ? ಈಗ ಒಬ್ಬೊಬ್ರದ್ದು ಒಂದೊಂದು ಡಿಫ್ರೆಂಟ್ ನಗುಗಳು ಬರುತ್ತೆ ನೋಡಿ, ನಗು ಬರುತ್ತೆ, ನೀವು ನೋಡಿ ಖುಷಿ ಪಡಬೇಕು. ಇವಳು ಮುಬೀನಾ ಅಂತ ಆಯಿತಾ, ಲಿಪ್ಸ್ಟಿಕ್ ಹೋಗುತ್ತೆ ಅಂತಲೇ ಇಷ್ಟು ಅಗಲ ಬಾಯಿ ಮಾಡಿ ಮುಖ ಮೇಲ್ ಮಾಡ್ಕೊಂಡು ನೋಡಿ ಊಟ ಮಾಡಿದ್ದು. ನಾನಿವಾಗ ಒಂದು 2 to 3 minutes ಮೋರ್ ದನ್ 3 ಮಿನಿಟ್ಸ್ ಅಂದ್ಕೊಳ್ಳಿ, ನಾನೇನು ಮಾತಾಡಲ್ಲ. ನಗಾಡೋ ಸ್ಟೈಲ್ ನೋಡಿ. ನಿಮಗೆ ಮನ್ ನಗು ಬಂದರೆ ನನಗೂ ಹೇಳಿ.
One, two, three, four.
Sir, ಅವಳೊಬ್ಳಿದ್ದಾಳೆ ಭಾರ್ಗವಿ. Sir, Bhargavi ಒಬ್ಳಿದ್ದಾಳೆ.
ಮತ್ತೆ?
No, don't touch your face. Laugh. Now who want to laugh? Laughing therapy. Laughing therapy. Eh, Bhargavi. Sanjana, you want to laughing therapy?
Rakshita, ಬಾರ ಇಲ್ಲಿ.
Ready. Okay. Okay. She's okay. No, no, she.
Sir, Manu sir. Manu.
Ready?
ಆ, ಇದಲ್ಲ, ಇದಲ್ಲ ಸರ್, ಅವನಿಗೆ ಬರ್ತಾನೆ ಇಲ್ಲ.
Sir, please sir, ನಗಾಡ್ಬೇಡಿ sir.
ಬರ್ಲಿ ಬರ್ಲಿ.
ಹೆಂಗ್ ಮಮ್ಮಿ?
Should be ready to stop at any time. ಅಲ್ಲಿಂದ ಅದು ಏನೋ ಎಫೆಕ್ಟ್ ಆಗುತ್ತೆ. ಸ್ಟಾಪ್.
ಈಗ ಫುಲ್ಲು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಇದೆ. That's why ಏನು ಫೋನ್ನ ಇಲ್ಲೇ ಬಿಟ್ಬಿಟ್ಟು ಹಾಗೆ ಹೋಗ್ತೀನಿ. ಆಲ್ರೆಡಿ ಎಲ್ಲ ಹೋಗಿದ್ದೀರಂತೆ, ನಾನೇ ಹೋಗಿಲ್ಲ. ಸೊ ಇವಾಗೆಲ್ಲ ಡ್ಯಾನ್ಸ್ ನಡೆಯುತ್ತೆ. ಮೊಬೈಲ್ ತೊಗೊಂಡೋಗಿ ಮಳೆ ಬರೋ ಟೈಮಲ್ಲಿ ಮ್ಯಾನೇಜ್ ಮಾಡ್ಕೊ ಬರೋಕ್ಕಾಗಲ್ಲ, ಅದಕ್ಕೆ ಇವಾಗ ಡ್ಯಾನ್ಸ್ ಮಾಡ್ಲಿಕ್ಕೆ ಹೋಗ್ತೀವಿ. ಬಾಯ್, ಹುಷಾರು ಎಲ್ಲ. ಇನ್ನೇನು ಹೋಗಿ ಎಲ್ಲ ಡ್ಯಾನ್ಸ್ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಒಂದಷ್ಟು ಬಜ್ಜಿ ತಿನ್ಕೊಂಡು ಸುಮ್ಮನಿದ್ದಿದ್ದಾಯ್ತಪ್ಪ. ಸೊ ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡಿದ್ರು, thank you so much. Love you all, take care, bye. ಇದಕ್ಕೆ ಆ್ಯಕ್ಚುಲಿ ಮ್ಯೂಸಿಕ್ ಆ್ಯಡ್ ಮಾಡಬೇಕು, but I don't have to time to ಏನು ಮ್ಯೂಸಿಕ್ ಆ್ಯಡ್ ಮಾಡಲಿಕ್ಕೆ. Okay, bye, take care, love you all.